ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ಜನ್ ವಿಚಾರಧಾರೆಯ ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು ಇದು. ಜನ್ ವಿಚಾರಧಾರೆ ಯಾವುದೇ ಒಂದು ವಿಚಾರಧಾರೆಯಕ್ಕಿಂತ ಒಂದು ಅದ್ಭುತವಾದ ಒಂದು ವಿಚಾರಧಾರೆ ಅಂತ ಹೇಳಿ ಜನ್ ವಿಚಾರ ಮಾರ್ಗವನ್ನು ನಿಮಗೆ ಹೇಳುತ್ತಿದ್ದೇನೆ. ಇದರಲ್ಲಿ ತನ್ನಿಂದ ತಾನು ಮುಕ್ತವಾಗುವತ್ತ ಓಶೋರವರು ತಿಳಿಸುತ್ತಿದ್ದಾರೆ. ಅಂದರೆ ನಾವು ಈಗ ಯಾವುದೇ ಒಂದು ಶಬ್ದವನ್ನು ಆಡಿದರೆ ಇದನ್ನು ಮನುಷ್ಯನ ಮುಖಾಂತರನೇ ಆಡ್ತೇವೆ ನಾವು. ಆದ್ದರಿಂದ ನಾವು ಶಬ್ದವನ್ನು ಆಡದೆ ನಾವು ಮೌನವಾಗಿರ್ತೇವಲ್ಲ, ಆ ಮೌನವನ್ನು ಈ ಜನ್ ವಿಚಾರ ಮಾರ್ಗದಲ್ಲಿ ಅವರು ತಿಳಿಸಿದ್ದಾರೆ. ಅಂದರೆ ಯಾವುದೇ ಒಂದು ನಾವು ಮಾತಾಡಿದ್ರೆ ಅದು ಜನ್ ವಿಚಾರ ಮಾರ್ಗ ಆಗುವುದಿಲ್ಲ. ಯಾಕಂದರೆ ಅದು ಮನಸ್ಸಿನ ವಿಚಾರ ಮಾರ್ಗ ಆಕತಿ. ಅದೇ ರೀತಿ ಇದು ಮನಸ್ಸು ಅನ್ನೋದು ದ್ವಂದ್ವತೆ ಏನ, ಇದು ಹುಟ್ಟು ಸಾವು ಅಥವಾ ಚಲೋ ಕೆಟ್ಟ ಅಥವಾ ನೈತಿಕತೆ ಅನೈತಿಕತೆ ಅಥವಾ ಒಳ್ಳೆಯದು ಕೆಟ್ಟದ್ದು, ಇದೇ ರೀತಿ. ಅಂದರೆ ಮನಸ್ಸನ್ನೋದು ಒಂದು ದ್ವಂದ್ವ. ಈ ಮನಸ್ಸನ್ನು ನಾವು ಬಿಡಬೇಕನ್ನೋದನ್ನು ಓಶೋರವರು ಈ ಜನ್ ವಿಚಾರ ಮಾರ್ಗದಲ್ಲಿ ಒಂದು ತಿಳಿಸಿದ್ದಾರೆ. ಅಂದರೆ ಈ ನಾವು ಏನೇ ಮಾಡ್ಬೇಕಂದ್ರೂ ಮನಸ್ಸನ್ನು ಅಡ್ಡಿ. ನಮ್ಮ ಈ ಎಲ್ಲ ಸಮಸ್ಯೆಯನ್ನು ತರುವುದನ್ನು ಮನಸ್ಸು. ಆ ಮನಸ್ಸು ಇಲ್ಲಂದ್ರೆ ಯಾವುದೂ ಸಮಸ್ಯೆ ಇಲ್ಲ. ಆದ್ದರಿಂದ ಅವರು ಓಶೋರವರು ಏನು ಹೇಳ್ತಾರೆ ಅಂದರೆ, ನಿಮ್ಮ ಮನಸ್ಸ ಒಂದು ಸಮಸ್ಯೆ, ಆ ಮನಸ್ಸನ್ನು ತ್ಯಜಿಸ್ಬೇಕು ಅನ್ನೋದು ಹೇಳ್ತಾರೆ. ನೀವು ಹಿಮಾಲಯಕ್ಕೆ ಹೋಗ್ಕರಿ ಅಥವಾ ಇನ್ನೊಂದು ಎಲ್ಲೇ ಹೋಗ್ಕರಿ, ಆದರೆ ನೀವು ಮನಸ್ಸನ್ನು ಬಿಡೋಕ್ಕಾಗೋಲ್ಲಲ್ಲ. ಆದ್ದರಿಂದ ನಮ್ದು ಏನು ಸಮಸ್ಯೆ ಏನಂದ್ರೆ ಮನಸ್ಸು ಸಮಸ್ಯೆ, ಅದನ್ನು ಬಿಡಬೇಕಾಕತ್ತೆ ಅನ್ನೋದನ್ನು ಓಶೋರವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಒಟ್ಟು ಇದು ಫ್ರೀಡಮ್ ಕೊಡ್ತೈತೆ ನೋಡಿ ನಿಮಗೆ. ಒಂದು ರೀತಿಂತ್ರ ನಾವು ಮನಸ್ಸನ್ನು ತ್ಯಜಿಸಿದ್ರೆ ಒಂದು ರೀತಿ ಆರಾಮ ಇರ್ಬೋದು ಅನ್ನೋದನ್ನು ಓಶೋರವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅಂದರೆ ನಾವಿದ್ರೆ ಅಲ್ಲ ಸಮಸ್ಯೆ, ನಾವೇ ಇರ್ಲಿಕ್ಕೆ ಯಾವ ಸಮಸ್ಯೆನೂ ಇಲ್ಲ. ಅದೇ ರೀತಿ ನಿಮಗೆ ಒಳ್ಳೆ ಒಳ್ಳೆಯ ಪುಸ್ತಕಗಳ ಮಾಹಿತಿ ಕೊಡುತ್ತೇನೆ. ಆದ್ದರಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ನಿಮಗೆ ಇದೇ ರೀತಿ ಮುಂದಿನ ಪುಸ್ತಕ ಬರಬೇಕಂದ್ರೆ ಖಂಡಿತವಾಗಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.